ಇತ್ತೀಚೆಗೆ ಸೂರ್ಲಬ್ಬಿಯಲ್ಲಿ ಬರ್ಬರವಾಗಿ ಹತ್ಯೆಯಾಗಿದ್ದ ಮೀನಾ ಮನೆಗೆ ಗೃಹ ಸಚಿವರಾದ ಪರಮೇಶ್ವರ್ ಅವರು ಇಂದು ಭೇಟಿ ನೀಡಿ ಆಕೆಯ ಕುಟುಂಬ ವರ್ಗದವರಿಗೆ ಸಾಂತ್ವನವನ್ನು ಹೇಳಿದರು. ಇದೇ ಸಂದರ್ಭ ವೈಯಕ್ತಿಕವಾಗಿ ಪರಿಹಾರವನ್ನು ನೀಡಿ ನಂತರ ಮಾತನಾಡಿದ ಗೃಹ ಸಚಿವರು, ನೀತಿ ಸಂಹಿತೆ ಸಡಿಲವಾದ ನಂತರ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಆರೋಪಿಗೆ ಕಠಿಣ ಶಿಕ್ಷೆಯನ್ನು ನೀಡಲಾಗುವುದು ಎಂದು ಈ ಸಂದರ್ಭ ಪೋಷಕರೊಂದಿಗೆ ತಮ್ಮ ಸಾಂತ್ವನದ ನುಡಿಗಳನ್ನಾಡಿದರು. ನಿನ್ನೆ ತಾನೇ ಆಸ್ಪತ್ರೆಯಿಂದ ಬಿಡುಗಡೆಗೊಂಡಿರುವ ಮೀನಾಳ ತಾಯಿಯ ಬಳಿ ಇದೇ ಸಂದರ್ಭ ಘಟನೆಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಸಚಿವರ ಭೇಟಿಯ ಸಂದರ್ಭ ಶಾಸಕ ಡಾಕ್ಟರ್ ಮಂತರ್ಗೌಡ, ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಕಾಶ್ ಅಂತಕ್ಕಂಥವನು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಬಹುಶಃ ನಾವ್ಯಾರೂ ಕೂಡ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗದಂಥ ರೀತಿಯಲ್ಲಿ ಆ ಹೆಣ್ಣು ಮಗುವನ್ನು ಹತ್ಯೆ ಮಾಡಿದ್ದಾನೆ. ಅವಳು ಇಲ್ಲಿಂದ ಎರಡು ಮೂರು ಮೂರುವರೆ ಕಿಲೋಮೀಟ್ರು ಶಾಲೆಗೆ ಹೋಗಿ ಕಾಲ್ನಡಿಗೆಯಲ್ಲಿ ಪ್ರತಿನಿತ್ಯ ಹೋಗಿ ಎಸ್ ಎಸ್ ಎಲ್ ಸಿವರೆಗೂ ಓದಿ ಎಸ್ ಎಲ್ ಸಿ ಪಾಸ್ ಮಾಡಿ ಫಲಿತಾಂಶ ಬಂದ ದಿವಸನೇ ಮಾಡಿದ್ದಾನೆ. ಇದರ ಹಿನ್ನೆಲೆ ಈಗಾಗಲೇ ನಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಮದುವೆ ಮದುವೆಗೆ ಸಂಬಂಧಪಟ್ಟಂಥ ವಿಷಯ. ಹದಿನಾರು ವರ್ಷ ವಯಸ್ಸು ಆಕೆಗೆ, ಇವನಿಗೆ ಮೂವತ್ತೆರಡು ವರ್ಷ ವಯಸ್ಸು. ಅವರ ತಂದೆ ತಾಯಿಗಳನ್ನ ಒತ್ತಾಯ ಮಾಡಿ ನಾನು ಅವಳಿಗೆ ಮದುವೆ ಮಾಡಿಕೊಡ್ತೀನಿ ಹಾಗೆ ಅಂತೇಳಿ ಎಂಗೇಜ್ಮೆಂಟ್ ಕೂಡ ಮಾಡಿಸ್ಕೊಳ್ತಾನೆ. ಮಾಡಿಕೊಂಡ ನಂತರ ಯಾವಾಗ ಇಲಾಖೆಯವ್ರಿಗೆ ಗೊತ್ತಾಗ್ತದೆ, ಇಲಾಖೆಯವರು ನೀವು ಮದುವೆ ಮಾಡಿಕೊಳ್ಬಾರ್ದು, ಹದಿನೆಂಟು ವರ್ಷದ ನಂತರ ಮದುವೆ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೇನು ತಿಳಿಸ್ತಾರೆ. ಅದಕ್ಕೆ ವಿರುದ್ಧವಾಗಿ ಅವನು ಬಂದು ಒತ್ತಾಯ ಮಾಡಿ ತಂದೆ ತಾಯಿಗಳ ಜೊತೆ ಜಗಳ ಆಡಿಕೊಂಡು ನನಗೆ ಮದುವೆ ಮಾಡಿಕೊಡ್ಲೇಬೇಕು ಹಾಗೆ ಅಂತೇಳಿ ಅವರು ರೆಸಿಸ್ಟ್ ಮಾಡಿದಾಗ ಅವ್ರ ತಾಯಿಗೆ ಹೊಡೆದಿದ್ದಾನೆ, ಕೈಗೆ ಏಟು ಬಿದ್ದಿದೆ. ಅದಾದಮೇಲೆ ಆ ಮಗುನ ಎಳ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ದೂರದಲ್ಲಿ ಅವನಿಗೆ ತಲೆ ಕತ್ತರಿಸಿ ಆ ರುಂಡವನ್ನು ತೆಗೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಸಾಕಿ ಎಲ್ಲ ಮಾಡಿದ್ದಾನೆ. ಇದು ನಿಜಕ್ಕೂ ಕೂಡ ನಾವ್ಯಾರೂ ಕೂಡ ಮನುಷ್ಯರು ಇದನ್ನು ಒಪ್ಕೊಳ್ಳೋ ಅಂಥ ಕೃತ್ಯ ಅಂತೂ ಅಲ್ಲ ಇದು. ಈಗಾಗಲೇ ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ಏನು ಪ್ರೊಸೀಜರಲ್ಲಿ ಏನು ಕಾನೂನು ಪ್ರಕಾರ ಅವ್ರ ಮೇಲೆ ಕೇಸ್ ಮಾಡಬೇಕು, ಅವನಿಗೆ ಶಿಕ್ಷೆ ಆಗಬೇಕು, ಅದೆಲ್ಲವನ್ನು ಕೂಡ ಇಲಾಖೆಯವರು ಮಾಡ್ತಾ ಇದ್ದಾರೆ. ಒಂದು ಏನು, ನಾವೇನು ಈಗ ಅವಳನ್ನ ವಾಪಸ್ ಕರ್ಕೊಂಡು ಬರೋದಕ್ಕಾಗೋದಿಲ್ಲ. ಆದರೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ, ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಆದಷ್ಟು ಶೀಘ್ರವಾಗಿ ಸರ್ಕಾರ ಕ್ರಮ ತಗೊಳ್ಳುತ್ತೆ. ಮತ್ತು ವಿಶೇಷವಾಗಿ ಸ್ಪೆಷಲ್ ಪ್ರಾಸಿಕ್ಯೂಟರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿ ಅದರ ಜೊತೆಗೆ ಆದಷ್ಟು ಶೀಘ್ರವಾಗಿ ಸ್ಪೆಷಲ್ ಕೋರ್ಟ್ಗಳು ಕೂಡ ಇತ್ತೀಚೆಗೆ ಇಂಥ ಕೃತ್ಯಗಳು ನಡೆದಂಥ ಸಂದರ್ಭದಲ್ಲಿ ಸ್ಪೆಷಲ್ ಕೋರ್ಟ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಆ ರೀತಿಯಲ್ಲಿ ಈ ಕೇಸ್ನಲ್ಲೂ ಕೂಡ ಆ ರೀತಿ ಮಾಡಿ ಅವನಿಗೆ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಇಲಾಖೆ ಕೆಲಸ ಮಾಡುತ್ತೆ. ಒಟ್ಟಾರೆ ಭಾಳ ನೋವಿನ ಸಂಗತಿ. ಆ ಕುಟುಂಬವನ್ನು ನೋಡಿದರೆ ಅವರು ಭಾಳ ಅತ್ಯಂತ ಬಡತನದಲ್ಲಿರ್ತಕ್ಕಂಥವ್ರು. ತಾವೇ ನೋಡಿದರೆ ಅವ್ರ ಮನೆಯ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಹಾಗಾಗಿ ಇಂಥವರಿಗೆ ಈ ರೀತಿ ಆಗ್ತಕ್ಕಂಥದ್ದನ್ನು ನಾವ್ಯಾರೂ ಸಹಿಸೋಕ್ಕಾಗೋದಿಲ್ಲ. ಭಾಳ ನೋವಿನ ಸಂಗತಿ. ಹಾಗಾಗಿ ಇಲಾಖೆ, ಸರ್ಕಾರ ಏನೆಲ್ಲ ಕಾನೂನಿನ ಪ್ರಕಾರ ಮಾಡಬೇಕೋ ಅದನ್ನು ಆದಷ್ಟು ಶೀಘ್ರವಾಗಿ ಮಾಡ್ತೇವೆ.
ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆಯಾ ಸರ್?
ಬಂದು ಸಾಂತ್ವನ ಎಲ್ಲ ಹೇಳಿದ್ರು ನನಗೆ. ಮನೆ ಅದು ಇದೆಲ್ಲ ಮಾಡಿಕೊಡ್ತೀವಿ, ನೀವು ತುಂಬ ಕಷ್ಟದಲ್ಲಿದ್ದೀರ, ಮಗಳನ್ನ ಕಳ್ಕೊಂಡಿದ್ದೀರ, ಎಲ್ಲ ನಾವು ಎಲ್ಲ ಇದ್ದೀವಿ, ಎಲ್ಲ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿದರು ಸರ್.
ಹಾಂ, ಪರಿಹಾರ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳಿದರು ಸರ್.
ಪರಿಹಾರದ ಬಗ್ಗೆ ಏನಾದ್ರು ಮಾತಾಡಿ ಮಾಡ್ತಾರಂತೆ.
ಮಾಡ್ತಾರೆ.
ಏನು ಇಷ್ಟ? ಹಾಂ, ಹೇಳಿ ಹೇಳಿ.
ಆ ಹುಡುಗ ಬಂದಿರೋದು ಅವ್ನ ಪಿಕಪ್ಪಲ್ಲೇ ಬಂದು ಇಲ್ಲಿ ಬಾಡಿ ಬಿದ್ದಾಗ ನೋಡ್ಬಿಟ್ಟು ಹೋಗಿದ್ದಾನೆ. ಇಲ್ಲಿ ಊರವರಿಗೆಲ್ಲ ಯಾರಿಗೂ ಪೊಲೀಸವ್ರಿಗೆಲ್ಲ ಯಾರಿಗೂ ಏನು ಹೇಳಿಲ್ಲ. ಆಮೇಲೆ ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೆ ಫೋನ್ ಮಾಡಿ ಹೇಳ್ತಾನೆ, ನನ್ನ ಬಗ್ಗೆ ಏನು ಹೇಳಬೇಡಿ, ನಾ ಏನಾದರೂ ಆಮೇಲೆ ಹೆಲ್ಪ್ ಮಾಡ್ತೀನಿ, ನನ್ನ ಬಗ್ಗೆ ಏನು ಯಾರಿಗೂ ಹೇಳೋಕೆ ಹೋಗಬೇಡಿ ಅದು ಇದು ಅಂತ ಹೇಳ್ತಾನೆ ಸರ್. ಫೋನ್ ಮಾಡಿ ಬೆದರಿಕೆ ಹಾಕ್ತಾನೆ. ಪೊಲೀಸವ್ರನ್ನೇ ಬಿಟ್ಟಿದ್ದೀವಿ ಸರ್,
ಪೊಲೀಸರಿಗೆ ಹೇಳಿದ್ದೀರಾ?
ಹೇಳಿದ್ದೀವಿ ಸರ್ ಅವಾಗ.
ಅವರು ಒಟ್ಟಿಗೆ ಇದ್ದವ್ರು ಅವತ್ತು?
ಅವನು ಹುಡ್ಗನ ಇಲ್ಲಿಗೆ ಅವರು ಪಿಕಪ್ಪಲ್ಲೇ ಕರ್ಕೊಂಬಂದಿರೋದು ಸರ್. ಇಲ್ಲಿಗೆ ಪಿಕಪ್ಪಲ್ಲೇ ಕರ್ಕೊಬಂದು ಜಗಳ ಮಾಡಿ ಇವ್ರನ್ನ ಆಟೋ ಮಾಡ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸಿ, ಇಲ್ಲಾಂದರೆ ಅವರು ಪಿಕಪ್ಪಲ್ಲೇ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಸರ್, ಅವರು ಕಂಪ್ಲೇಂಟ್ ಮಾಡಿ ಅಂತ. ಅವರು ಪಿಕಪ್ಪಲ್ಲಿ ಕೂತ್ಕೊಂಡು ಆಮೇಲೆ ಇವ್ನ ಕಳಿಸಿ ಅಲ್ಲಿ ಹೋಗೋಷ್ಟಿಗೆ ಹಿಂಗೆ ಮಾಡಿ ಇದು ಮಾಡಿದ್ರು. ಅವನು ಹಂಗೆ ಮಾಡಿ ಹೋದ್ಮೇಲೆ ಇವ್ರು ಪಿಕಪ್ ತಗೊಂಡು ಹೋಗಿರೋದು ಸರ್. ಈ ಕಡೆಯಿಂದ ಬಾಡಿ ನೋಡಿ ಹೋಗಿದ್ದಾರೆ, ಯಾರೂ ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ ಏನಿಲ್ಲ ಸರ್. ಅವರು
ಅವನನ್ನು ಆಟೋ ಮಾಡಿ ಕಳಿಸಿದ್ದು ಅವರಾ ಇಲ್ಲಿಂದ
ಇಲ್ಲಿ ಆಟೋ ಮಾಡ್ಕೊಂಡು ಹೋಗಿ ಅಂತ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸಿರೋ ಸರ್.
ಅವನಿಗೆ?
ಹಾಂ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಸರ್, ಇಲ್ಲಾಂದರೆ ಇಲ್ಲ ಅಲ್ಲಿ ಮರ್ಡ್ರ್ ಆದಮೇಲೆ ಹೋಗಿರೋದು ಸರ್ ಪಿಕಪ್ ತಗೊಂಡು.
ಎಲ್ಲ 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 ಆದ್ಮೇಲೆನಾ?